ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕ ನಟ ಅಂತ ಹೇಳ್ಬೋದು. ಮತ್ತು ಬೆಂಗಳೂರು 56 ಮತ್ತು ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಂಥ ವಿನಾಯಕ್ ಜೋಶಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ ಸ್ನೇಹಿತರೆ. ಅದು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ರು. 2003ರಿಂದ ಬರೋಬ್ಬರಿ 2012ರ ತನಕ ಆಕ್ಟಿವ್ ಆಗಿ ಸಿನಿಮಾಗಳನ್ನು ಮಾಡ್ತಾ ಬಂದರು. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಕೂಡ ಕೊಟ್ಟರು ಅಂತ ಹೇಳ್ಬೋದು. ಜೋಶ್, ಮನಸ್ಸಲ್ಲೂ ನೀನೆ, ಬೆಂಗಳೂರು 56 ಹೀಗೆ ಸಹಸ್ರ ಸಿನಿಮಾಗಳನ್ನು ಕೂಡ ಮಾಡಿದ. ಮಸ್ತ್ ಮಜಾ ಮಾಡಿ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಎಂಥ ಅದ್ಭುತವಾದ ನಟ ಏಕಾಏಕಿ ಚಿತ್ರರಂಗದಿಂದ ಸಂಪೂರ್ಣವಾಗಿ ಕಣ್ಮರೆಯಾಗಿ ದೂರನೇ ಉಳಿದೋದ್ರು ಅಂತೇಳಿ ಕೂಡ ಹೇಳ್ಬೋದು. ಹೌದು, ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಈಗ ಉದ್ಯಮದ ಕಡೆ ಸಂಪೂರ್ಣವಾದ ಒಲವನ್ನು ಕೊಟ್ಟಿದ್ದಾರೆ. ಏಕೆಂದರೆ ವಿನಾಯಕ್ ಜೋಶಿ ಅವರು ಇತ್ತೀಚೆಗೆ ಹೇಳಿರೋ ಪ್ರಕಾರ ಅವರು ಒಂದು ಮಾತನ್ನು ಕೂಡ ಹೇಳಿದರು, ಇತ್ತೀಚೆಗೆ ಅವಕಾಶಗಳು ಕೂಡ ಕಮ್ಮಿಯಾಗಿದೆ. ಹಾಗಂತ ಸಿನಿಮಾನೇ ನಂಬಿಕೊಂಡು, ಸಿನಿಮಾದಲ್ಲಿ ಅವಕಾಶಗಳಿಗೆ ನಂಬಿಕೊಂಡು ನಾವು ಕೂತ್ಕೊಂಡ್ರೆ ಜೀವನ ನಡೆಸೋಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೂ ಮೊದಲು ಏನಪ್ಪ ಅಂದರೆ ನಾವು ಉದ್ಯಮದ ಕಡೆ ಒಲವು ಮಾಡ್ಕೊಂಡು ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡ್ರೆ ಅದು ನಮಗೂ ಒಳ್ಳೆಯದು, ನಮ್ಮ ಜೀವನಕ್ಕೂ ಒಳ್ಳೆಯದು, ನಮ್ಮ ನಂಬುದಂಥವ್ರಿಗೆ ನೋಡ್ಕೊಳ್ಳೋದಕ್ಕೂ ಕೂಡ ಅನ್ನೋದು ಭಾಳ ಆರ್ಥಿಕವಾಗಿ ಒಳ್ಳೆಯದಾಗ್ತದೆ. ಸಿನಿಮಾವನ್ನೇ ನಾವೊಂದು ಪ್ಯಾಷನಾಗಿ ತೆಗೆದುಕೊಳ್ಬೇಕು ಹೊರತು ಬಿಟ್ಟು ಅದನ್ನು ಉದ್ಯಮವಾಗಿ ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಇಂದಿನ ಇದರಲ್ಲಿ ಇಲ್ಲ ಅಂತಲೂ ಕೂಡ ಕ್ಲಿಯರಾಗಿ ಹೇಳ್ತಾರೆ. ಯಾಕೆಂತಂದರೆ ಅವಕಾಶಗಳು ಕಡಿಮೆ ಆಗಿದೆ, ಸಾಕಷ್ಟು ಥಿಯೇಟರ್ಗಳು ಮುಚ್ಚಿ ಹೋಗಿದೆ ಅಂತೇಳಿ ಸಾಕಷ್ಟು ಕಾರಣಗಳು ವಿನಾಯಕ್ ಜೋಶಿ ಅವರು ಹೇಳ್ತಾರೆ. ಈ ಮೂಲಕ.